Praise Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗ್ಲಿ. Malachi ಪ್ರವಾದನ ಗ್ರಂಥ 3ನೇ ಅಧ್ಯಾಯ 11ನೇ ವಾಕ್ಯ ಹೇಳ್ತದೆ, ನುಂಗುವ ಹುಳವನ್ನು ನಾನು ನಿಮಗಾಗಿ ತಡೆಯುವೆನು, ಅದು ನಿಮ್ಮ ಭೂಮಿಯ ಫಲವನ್ನು ನಾಶ ಮಾಡದು ಎಂಬುದಾಗಿ. ಪ್ರೀತಿಯ ವೀಕ್ಷಕರೇ, ನಿಮ್ಮ ಜೀವಿತದಲ್ಲಿ ಇದುವರೆಗೂ ನೀವು ದುಡಿದಂತ ಹಣವಾಗಲಿ ಆಶೀರ್ವಾದವಾಗಲಿ ಇದುವರೆಗೂ ಅದು ನುಂಗುವ ಹುಳದ ಕೈಯಲ್ಲಿ ಹೋಗ್ತಾ ಇರುವುದಾದ್ರೆ, ಕರ್ತನಾದ ಯೇಸು ಕ್ರಿಸ್ತನ ವಾಕ್ಯ ಹೀಗೆ ಹೇಳ್ತದೆ, ನುಂಗುವ ಹುಳವನ್ನು ನಾನು ನಿಮಗಾಗಿ ತಡೆಯುತ್ತೇನೆ ಎಂಬುದಾಗಿ, ಅದು ನಿಮ್ಮ ಭೂಮಿಯ ಫಲವನ್ನು ಅದು ಎಂದಿಗೂ ನಾಶ ಮಾಡದೆಂಬುದಾಗಿ. ವೀಕ್ಷಕರೇ, ನಿಮ್ಮ ಜೀವಿತದಲ್ಲಿ ನೀವು ದುಡಿದಂತ ದುಡಿಮೆ ನಿಮಗೆ ನಿಮ್ಮ ಕೈಯಲ್ಲಿ ಉಳಿತಾ ಇಲ್ವಾ? ನಿಮ್ಮ ಕೆಲಸದಲ್ಲಿ ಆಶೀರ್ವಾದಗಳನ್ನ ನೀವು ನೋಡ್ಲಿಕ್ಕೆ ಆಗ್ತಿಲ್ವಾ? ಚಿಂತಿಸ್ಬೇಡ್ರಿ. ಕರ್ತನಾದ ಯೇಸುವನ್ನ ಆತುಕೊಳ್ಳ್ರಿ, ದೇವರನ್ನ ಆತುಕೊಳ್ಳ್ರಿ. ಆತನು ನಿಮ್ಮ ಪರಿಸ್ಥಿತಿಯನ್ನ ಬದಲಾಯಿಸ್ತಾನೆ, ನಿಮ್ಮ ಕೊರತೆಗಳನ್ನ ನೀಗಿಸ್ತಾನೆ, ನುಂಗುವ ಹುಳಗಳಿಂದ ಆತನು ತಪ್ಪಿಸ್ತಾನೆ. ಈ ಸಮಯದಲ್ಲಿ ನಿಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ನಿಮ್ಮ ಹೃದಯವನ್ನು ಒಪ್ಪಿಸಿಕೊಡ್ರಿ. ದೇವರನ್ನ ಸಂಪೂರ್ಣ ಹೃದಯದಿಂದ ಪ್ರೀತಿಸಿರಿ, ಕರ್ತನನ್ನು ಆರಾಧಿಸಿರಿ. ನುಂಗುವ ಹುಳ ನಿಮ್ಮ ಜೀವಿತದಲ್ಲಿ ಇರುವುದೇ ಇಲ್ಲ. ನಿಮ್ಮ ಆಶೀರ್ವಾದಗಳನ್ನ ನುಂಗಿದ ಹುಳಗಳು ಇನ್ನು ಮುಂದೆ ಅವು ಎಂದಿಗೂ ಅದು ನಿಮ್ಮ ಆಶೀರ್ವಾದಗಳನ್ನು ನುಂಗುವುದಿಲ್ಲ, ಅದು ತಿನ್ನುವುದಿಲ್ಲ. ಆ ತಿಂದ ವರ್ಷವನ್ನ ಕರ್ತನು ಪುನಃ ಸ್ಥಾಪಿಸುವಂತ ದಿವಸ ಈ ದಿನವಾಗಿದೆ. ನಿಮ್ಮ ಜೀವಿತದಲ್ಲಿ ನೀವು ಕಳೆದುಕೊಂಡದ್ದೆಲ್ಲವನ್ನ ದೇವರು ಸ್ಥಾಪಿಸ್ತಾನೆ. ಇನ್ನು ಮುಂದೆ ನಿಮ್ಮ ಜೀವಿತದಲ್ಲಿ ಇರುವಂತ ಆಶೀರ್ವಾದವು ಅದು ಎಂದಿಗೂ ವ್ಯರ್ಥವಾಗಿ ಹೋಗುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸ್ಲಿ. God bless you.